ಅಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬಾಬಾರವರ ಮಹಿಮೆ ಅಪರಂಪರವಾಗಿದೆ. ಗುರುವಿನ ಮಹಿಮೆಯನ್ನ ಪೂರ್ಣ ರೀತಿಯಲ್ಲಿ ಯಾರೂ ಕೂಡ ಉಲ್ಲೇಖಿಸಲು ಸಾಧ್ಯವಿಲ್ಲ. ಬಾಬಾರವರಿಗೆ ತನ್ನ ಶಿಷ್ಯನ ಮೇಲೆ ಬಹಳವಾದ ಪ್ರೀತಿ, ದಯೆ, ಕರುಣೆ, ಮಹಾನ್ ಕೃಪೆ ಇರುತ್ತದೆ. ಆಪತ್ತು, ಸಮಸ್ಯೆಗಳು, ಕಷ್ಟ, ದುಃಖ, ನೋವು ಏನೇ ಇದ್ರೂ ಅವುಗಳಿಂದ ಹೊರತಂದು ಸಕಾರಾತ್ಮಕ ದಾರಿಯಲ್ಲಿ ತಂದು ನಮ್ಮನ್ನು ನಿಲ್ಲಿಸ್ತಾರೆ. ಸಂತರು ನಮಗೆ ದೀಕ್ಷೆ ಮಾತ್ರ ಕೊಡಬಲ್ಲರು, ಆದರೆ ಸದ್ಗುರುವಿನ ದರ್ಶನ ಮಾತ್ರದಿಂದಲೇ ಅನಂತ ಫಲದ ಪ್ರಾಪ್ತಿಯಾಗತ್ತೆ. ಅಂತ್ಯವಿಲ್ಲದ ಫಲವು ನಮಗೆ ಸಿಗ್ತಾನೆ ಹೋಗುತ್ತೆ. ಸದ್ಗುರು ಸಾಯಿಯ ದರ್ಶನದಿಂದ, ಸ್ಮರಣೆ ಮಾತ್ರದಿಂದಲೇ ಭವಸಾಗರದಿಂದ ಪಾರಾಗಲು ಸಾಧ್ಯ. ಯಾರ ಮೇಲೆ ಬಾಬಾರವರ ಕೃಪೆ ಇರುವುದೋ ಅವರು ಎಲ್ಲ ಸಮಸ್ಯೆಗಳಿಂದ ಮುಕ್ತರಾಗಿಯೇ ಆಗ್ತಾರೆ. ಎಲ್ಲಿಯವರೆಗೆ ಗುರುವಿನ ಬಲ, ಅವರ ರಕ್ಷಣೆ, ಅವರ ಮಾರ್ಗದರ್ಶನ ನಮಗೆ ಸಿಗುವುದಿಲ್ಲವೋ ಅಲ್ಲಿಯವರೆಗೆ ನಮ್ಮ ಬುದ್ಧಿ ನಮ್ಮ ಹಿಡಿತದಲ್ಲಿ ಇರೋದಿಲ್ಲ. ನಮಗೆ ಹರನ ಕೃಪೆ ಬೇಕು ಅಂದರೆ ಗುರುವಿನ ಕೃಪೆಯನ್ನು ನಾವು ಸಂಪಾದನೆ ಮಾಡಲೇಬೇಕು. ಆದರೆ ಗುರುವಿನ ಕೃಪೆ ನಮ್ಮ ಜೊತೆ ಇದ್ದರೆ ಖಂಡಿತವಾಗಿಯೂ ನಮಗೆ ಯಾವ ದೇವರ ಕೃಪೆಯ ಅವಶ್ಯಕತೆಯೂ ಇರೋದಿಲ್ಲ ಅನ್ನುತ್ತೆ ಶಾಸ್ತ್ರಗಳು ಸ್ನೇಹಿತರೆ. ಯಾಕಂದರೆ ನಾವು ಅಷ್ಟೊಂದು ಅಷ್ಟೊಂದು ಸದ್ಗುಣವಂತರಾಗ್ತೀವಿ. ಗುರುವಿನ ಅನುಗ್ರಹ, ಆಶೀರ್ವಾದ ನಮ್ಮ ಜೀವನಕ್ಕೆ ಬಹಳವಾದ ಮಹತ್ವಪೂರ್ಣವಾದ ಪ್ರಭಾವವನ್ನು ಬೀರಿಯೇ ಬೀರುತ್ತೆ ಸ್ನೇಹಿತರೆ. ಗುರುವಿನ ಅನುಗ್ರಹ, ಆಶೀರ್ವಾದವಿಲ್ಲದೆ ನಾವು ಜೀವನದಲ್ಲಿ ಏನನ್ನೂ ಸಾಧನೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಹಾಗೆ ಕೆಟ್ಟ ಕರ್ಮಗಳನ್ನು ಕಳ್ಕೊಳ್ಳಿಕ್ಕೂ ಸಾಧ್ಯವಿಲ್ಲ ಸ್ನೇಹಿತರೆ. ಗುರುವಿನ ಕೃಪೆಯೇ ಮಹತ್ತರವಾದದ್ದು. ಅದನ್ನು ಅರಿತವರಿಗೆ ಮಾತ್ರ ಗುರುವಿನ ಮಹತ್ವ ತಿಳಿದಿರತ್ತೆ. ಭಗವಂತನ ಹತ್ರನ ಹೋಗಿ ಏನನ್ನಾದರೂ ಬೇಡಿದರೆ ಅವರು ಕೊಡ್ಬೋದು, ನಮ್ಮ ಕರ್ಮಕ್ಕನುಸಾರವಾಗಿಯೇ ಕೊಡ್ತಾರೆ. ಆದರೆ ಗುರುವಿನ ಬಳಿ ಹೋಗಿ ಮಾಡಿದ ಪಾಪವನ್ನೇ ಅವರ ಪಾದಗಳಲ್ಲಿಟ್ಟು ಶರಣಾದರೆ ಖಂಡಿತವಾಗಿ ಆ ಗುರುವು ನಮ್ಮ ಪಾಪವನ್ನೇ ಭರಿಸ್ತಾರೆ ಸ್ನೇಹಿತರೆ. ಅಂತ ದಯಾಮಯಿ, ಕರುಣಾಮಯಿ, ಪ್ರೇಮಮಯಿ ಸಾಯಿಯಾಗಿದ್ದಾರೆ. ಅವರ 11 ವಚನಗಳಲ್ಲಿ ಅವರು ಇದೇ ರೀತಿ ಭರವಸೆಗಳನ್ನು ತನ್ನ ಭಕ್ತರಿಗೆ ಕೊಟ್ಟಿದ್ದಾರೆ ಸ್ನೇಹಿತರೆ. ಎಲ್ಲೆಲ್ಲಿ ಎಷ್ಟು ಮಂದಿ ಭಕ್ತರಿದ್ದರೂ ಸಂದರ್ಭಕ್ಕೆ ತಕ್ಕಂತೆ ಅವರನ್ನುದ್ಧರಿಸಲು ವಿವಿಧ ರೂಪಗಳಲ್ಲಿ ಅವರಿಗೆ ದರ್ಶನವಿತ್ತು ಬಾಬಾರವರು ಅನುಗ್ರಹಿಸಿದ್ದಾರೆ. ಇಡೀ ವಿಶ್ವವೇ ತಮ್ಮ ಮನೋರೂಪವಾಗುಳ್ಳ ಶ್ರೀ ಸದ್ಗುರುವಿಗೆ ಅದು ಎಷ್ಟು ಮಾತ್ರವೂ ಅಲ್ಲ. ಒಮ್ಮೆ ಬಾಂದ್ರಾದಲ್ಲಿ ಶ್ರೀಮತಿ ಪುರಂದರಿಗೆ ಕಾಲರ ವ್ಯಾಧಿ ಸೋಕಿತು. ವೈದ್ಯರು ಕೈಚೆಲ್ಲಿದರು, ಉಳಿಯುವುದಿಲ್ಲ ಎಂದರು. ಆಗ ಅವರ ಮನೆಯ ಎದುರು ದತ್ತ ಮಂದಿರದ ಪಕ್ಕದಲ್ಲಿ ಪುರಂದರಿಗೆ ಶ್ರೀ ಸಾಯಿನಾಥರು ನಿಂತಿರುವ ಭಂಗಿಯಲ್ಲಿ ದರ್ಶನವಿತ್ತು. ಉದಿಯನ್ನು ಪ್ರಸಾದಿಸಿ ನೀರಿನಲ್ಲಿ ಬೆರೆಸಿ ಕುಡಿ ಎಂದು ಸಲಹೆ ನೀಡಿದರು. ಅವರು ಬಾಬಾರವರ ಪಾದಗಳಲ್ಲಿ ಸಂಪೂರ್ಣವಾಗಿ ಶರಣಾಗಿ ಬಾಬಾರವರು ಹೇಳಿದಂತೆ ಮಾಡಿದರು. ಅವರು ಸಂಪೂರ್ಣವಾಗಿ ಬೇಗನೆ ಸ್ವಸ್ಥರಾದರು. ಆದರೆ ಚಿಂತೆ ಮಾಡುವ ಸರದಿ ಈಗ ವೈದ್ಯರದಾಗಿತ್ತು. ಯಾಕಂದ್ರೆ ಅವರು ಬದುಕಿ ಉಳಿಯುವ ಸಾಧ್ಯತೆಯೇ ಇಲ್ಲ ಎಂದ ವೈದ್ಯರು ಈಗ ಚಿಂತೆ ಮಾಡುವ ಸರದಿಯಲ್ಲಿ ನಿಂತಿದ್ರು ಸ್ನೇಹಿತರೆ. ಅಲ್ಲಿಗೆ ಅರ್ಥ ಮಾಡ್ಕೊಳ್ರಿ, ಗುರುವಿನ ಕರುಣೆ, ದಯೆ, ಪ್ರೇಮ ತನ್ನ ಭಕ್ತರ ಮೇಲೆ ಎಷ್ಟಿರುತ್ತೆ ಅನ್ನೋದನ್ನ ನೀವೇ ಅರ್ಥ ಮಾಡ್ಕೊಳ್ಬೋದು ಸ್ನೇಹಿತರೆ. ಇಂಥ ಎಷ್ಟೋ ಪ್ರಸಂಗಗಳು ನಮ್ಮ ಜೀವನದಲ್ಲೂ ನಡೆದಿವೆ. ಬಾಬಾರವರು ನಮ್ಮನ್ನು ಅನುಗ್ರಹಿಸಿ, ಆಶೀರ್ವದಿಸಿ ಕಾಪಾಡಿದ್ದಾರೆ ಸ್ನೇಹಿತರೆ. ಈ ರೀತಿಯ ಚಮತ್ಕಾರವನ್ನ ನಾವು ಕೂಡ, ನೀವು ಕೂಡ ಅನುಭವಿಸಿದ್ದೀವಿ ಅಲ್ವಾ?
ಭಗವಂತನು ಸರ್ವ ಜೀವಿಗಳನ್ನು ಸೃಷ್ಟಿ ಮಾಡಿ ಎಲ್ಲರಿಗೂ ತಂದೆಯಾದನು. ತಾನೇ ಪಂಚಭೂತಗಳಾಗಿ ತನ್ನಿಂದಲೇ ಎಲ್ಲ ಜೀವಿಗಳಿಗೂ ದೇಹವನ್ನಿತ್ತು ಪಾಲನೆ ಪೋಷಣೆಗೈದು ತಾಯಿಯಾದನು. ವೇದಗಳ ಮೊದಲ್ಗೊಂಡು ಸರ್ವಶಾಸ್ತ್ರಗಳನ್ನೂ ಅನುಗ್ರಹಗೈದು ಹಿತ ಮತ್ತು ಆಪ್ತ ವಾಕ್ಯಗಳ ನುಡಿವ ಸ್ನೇಹಿತನಾದನು. ಇಡೀ ಸೃಷ್ಟಿಯನ್ನೇ ತನ್ನ ಅಧೀನದಲ್ಲಿರಿಸಿಕೊಂಡ ಕಾರಣ ಜೀವಿಗಳಿಗೆ ಈಶ್ವರನಾದನು. ಮಹಾತ್ಮರುಗಳ ರೂಪದಿ ಅವತರಿಸಿ ಬಂದು ಗುರುವಾದನು. ಒಂದೇ ಮಾತಿನಲ್ಲಿ ಹೇಳಬೇಕೆಂದರೆ ಇಷ್ಟು ವೈವಿಧ್ಯಗಳುಳ್ಳ ಸರ್ವಜೀವಿಗಳ ಶ್ರೇಯಸ್ಸಿಗಾಗಿ ತನ್ನನ್ನು ತಾನೇ ಸೃಷ್ಟಿಗೆ ಸಮರ್ಪಿಸಿಕೊಂಡನು, ಅಂಕಿತವಾದನು. ಭೂಮಿಯ ಮೇಲೆ ಭಗವಂತನು ತನ್ನ ಪ್ರತಿಸ್ವರೂಪವಾದ ಸದ್ಗುರು ರೂಪದಿ ಅವತರಿಸಿದಾಗ ತನ್ನನ್ನಾಶ್ರಯಿಸಿದವರೆಲ್ಲರಿಗೂ ಚಿಂತಾಮಣಿ, ಕಾಮಧೇನು, ಕಲ್ಪವೃಕ್ಷವೂ ಆಗುವನು. ಇಡೀ ಶ್ರೀ ಸಾಯಿ ಸಚ್ಚರಿತ್ರೆಯೇ ಹೀಗಿರುವುದು. ಈ ಕಾರಣದಿಂದಲೇ ಬಾಬಾರವರ ಚರಿತ್ರೆಯನ್ನ ಶ್ರೀ ಸಾಯಿ ಲೀಲಾಮೃತ ಅನ್ನುವುದು ಸ್ನೇಹಿತರೆ. ಅರ್ಥ ಮಾಡ್ಕೊಳ್ಳಿ. ಯಾವ ಸದ್ಗುರುವಿನಿಂದ ಅಸಾಧ್ಯವಾದದ್ದು ಯಾವುದೂ ಇಲ್ಲ ಸ್ನೇಹಿತರೆ. ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಸುಖ, ಶಾಂತಿ, ನೆಮ್ಮದಿ ಬೇಕು ಅಂತೇಳಿ ನಾವು ಬಯಸ್ತಾ ಇದ್ದೀವಿ. ಒಳ್ಳೆಯ ರೀತಿಯಲ್ಲಿ ನಾವು ನಮ್ಮ ಕುಟುಂಬವನ್ನು ಒಂದು ದಡ ಸೇರಿಸ್ಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀವಿ ಅಂದರೆ ಖಂಡಿತವಾಗಿಯೂ ಖಂಡಿತವಾಗಿಯೂ ದೃಢವಾದ ನಂಬಿಕೆಯೊಂದಿಗೆ ಗುರುವಿನ ಪಾದಗಳಲ್ಲಿ ಶರಣಾಗಬೇಕು. ಅವರಿಗೆ ನಾವು ನಮ್ಮನ್ನು ಸರೆಂಡರ್ ಮಾಡಿಕೊಂಡಾಗ ಮಾತ್ರ ನಾವು ಆ ರೀತಿಯ ಒಂದು ಉತ್ತಮವಾದ ಜೀವನವನ್ನು ಸಾಗಿಸ್ಲಿಕ್ಕೆ ಸಾಧ್ಯವಾಗುತ್ತೆ. ಹಾಗೆ ನಮ್ಮಿಂದ ಕೂಡ ಉತ್ತಮ ಕರ್ಮಗಳಾಗ್ತವೆ. ಯಾಕಂದರೆ ಗುರುವಿನ ಜವಾಬ್ದಾರಿ ನಾವಾಗಿರ್ತೀವಿ, ನಮ್ಮ ಸಂಪೂರ್ಣ ಭಾರವನ್ನು ಅವ್ರು ಭರಿಸಿರ್ತಾರೆ. ಹಾಗಾಗಿ ನಾವು ಅವರ ಶರಣದಲ್ಲಿದ್ದಾಗ ಖಂಡಿತವಾಗಿಯೂ ನಮ್ಮ ಜೀವನ ಸುರಕ್ಷಿತವಾಗಿರುತ್ತೆ ಸ್ನೇಹಿತರೆ. ನಾವು ಹೇಗೆ ತಂದೆ ತಾಯಿಯಾಗಿ ನಮ್ಮ ಮಕ್ಕಳು ನಮ್ಮ ಸಮ್ಮುಖದಲ್ಲಿದ್ದರೆ ಅವರಿಗೊಂದು ರಕ್ಷಣೆ ಇರುತ್ತೆ ಅಂತೇಳಿ ನಾವು ಬಯಸ್ತೀವಲ್ವ, ಅದೇ ರೀತಿ ಆ ಗುರುವು ಕೂಡ ನನ್ನ ಶರಣದಲ್ಲಿದ್ದರೆ ನನ್ನ ಮಗುವನ್ನು ನಾನು ಯಾವ ರೀತಿ ಬೇಕಾದರೂ ಉದ್ಧರಿಸ್ಬೋದು, ಮಾರ್ಗದರ್ಶನ ಮಾಡ್ಬೋದು, ಪಾಲನೆ ಪೋಷಣೆ ಮಾಡ್ಬೋದು ಅನ್ನೋ ರೀತಿಲಿ ಗುರುವು ಕೂಡ ನಮ್ಮ ಮೇಲೆ ಕರುಣೆ, ದಯೆ, ಪ್ರೇಮವನ್ನು ತೋರ್ತಾನೆ ಇರ್ತಾರೆ ಸ್ನೇಹಿತರೆ. ಬಾಬಾರವರ ಕೃಪಾ ದೃಷ್ಟಿ ಅಪರಿಮಿತವಾದದ್ದು, ಅದನ್ನು ಅಳಿಲಿಕ್ಕೆ ಸಾಧ್ಯನೇ ಇಲ್ಲ ನನ್ನ ಭಕ್ತನ ಪರವಾಗಿ, ಶಿಷ್ಯನ ಪರವಾಗಿ ಸ್ನೇಹಿತರೆ. ಕೇವಲ ಮಾತಿನಿಂದಲೇ ಬಾಬಾ ಬಹುಜನರ ಬಾಧೆಯನ್ನ ಹೋಗಲಾಡಿಸಿದರು. ಹಾಗೆ ಅವರ ದರ್ಶನ ಮಾತ್ರದಿಂದಲೇ ನಮ್ಮಲ್ಲಿ ಒಂದು ಉತ್ಸಾಹ, ಆತ್ಮವಿಶ್ವಾಸ ಅನ್ನೋದು ತುಂಬುತ್ತೆ, ಭರವಸೆ ಅನ್ನೋದು ತುಂಬುತ್ತೆ. ನಾವು ಯಾವುದೇ ಸ್ಥಿತಿಯಲ್ಲಿ ನಿಂತು ಬಾಬಾ ಅಂತ ಹೇಳಿ ನಾವು ಕೂಗಿದ್ರೆ ಖಂಡಿತವಾಗಿಯೂ ನಮ್ಮ ಕರೆಗೆ ಓಗೊಟ್ಟು ಬರ್ತಾರೆ. ಯಾವುದಾದ್ರೂ ರೂಪದಲ್ಲಿ ನಾನು ನಿನ್ನ ಜೊತೆಗಿದ್ದೀನಿ ಅನ್ನುವ ರೀತಿಯಲ್ಲಿ ಅವರು ನಮಗೆ ಕಾಣಿಸ್ಕೊಳ್ತಾರೆ ಅಲ್ವಾ ಸ್ನೇಹಿತರೆ. ಇದೇ ಸದ್ಗುರುವಿನ ಮಹಿಮೆ, ಕೃಪೆ, ಕರುಣೆ, ಪ್ರೇಮ, ದಯೆ ಅಂದರೆ ಸ್ನೇಹಿತರೆ. ಅದನ್ನು ನಾವು ಅರ್ಥ ಮಾಡಿಕೊಂಡು ಪರಿಪೂರ್ಣವಾಗಿ ಗುರುವಿನಲ್ಲಿ ಶರಣಾಗಿ ನಮ್ಮ ಜೀವನದಲ್ಲಿ ನಾವು ನಿಶ್ಚಿಂತೆಯಿಂದ ನಾವೇನು ಪ್ರಾಮಾಣಿಕ ಕೆಲಸವನ್ನು ಮಾಡಬೇಕಲ್ವಾ, ನಮ್ಮ ಕರ್ತವ್ಯ ಬಂತೆ ಅದನ್ನು ನಾವು ಮಾಡ್ತಾ ಹೋದರೆ ಸಾಕು. ಖಂಡಿತವಾಗಿಯೂ ಖಂಡಿತವಾಗಿಯೂ ಅದರ ಫಲವನ್ನು ಅವರೇ ಅಳೆದು ತೂಗಿ ಕೊಡ್ತಾ ಹೋಗ್ತಾರೆ ಸ್ನೇಹಿತರೆ. ಕರ್ಮಕ್ಕನುಸಾರವಾಗಿ ಖಂಡಿತವಾಗಿಯೂ ನಮಗೆ ಫಲ ಕೊಡಿಸುವ ಹೋರಾಟವನ್ನೇ ಆ ಗುರುವು ಮಾಡ್ತಾ ಇರೋದು ಸ್ನೇಹಿತರೆ. ಹಾಗಾಗಿ ನಮ್ಮ ಸಂಪೂರ್ಣ ಭಾರವನ್ನು ಅವರು ಭರಿಸಿದ್ದಾರೆ. ಗ್ರಹ ಬಲವೂ ಕೂಡ ಗುರುವಿನ ಅನುಗ್ರಹ ಬಲಕ್ಕೆ ತಲೆಬಾಗಿಸಲೇಬೇಕು ಸ್ನೇಹಿತರೆ. ಜ್ಯೋತಿಷಿ ನಿಮಗೆ ಹಾಗಾಗ್ಬೋದು, ಹೀಗಾಗ್ಬೋದು, ನಿಮ್ಮ ಭವಿಷ್ಯ ಹೀಗೆ ಹಾಗೆ ಅಂತ ಹೇಳ್ಬೋದು. ಅದನ್ನ ಸರಿಪಡಿಸಲು ಅವರಿಂದ ಸಾಧ್ಯವಿಲ್ಲ. ಪರಿಹಾರಗಳನ್ನು ಅವ್ರು ಹೇಳ್ಬೋದು, ಆದರೆ ಅದನ್ನು ಪೂರ್ಣವಾಗಿ ಅದರ ಭಾರವನ್ನ ಭರಿಸಿ ನಮ್ಮ ಪೂರ್ಣವಾದ ಜವಾಬ್ದಾರಿಯನ್ನು ಭರಿಸಿ ಇಲ್ಲ ಭಾರವನ್ನು ಭರಿಸಿ ಅವರು ನಮ್ಮನ್ನು ಸುರಕ್ಷಿತವಾಗಿಡಲು ಅಸಮರ್ಥರಾಗಿರ್ತಾರೆ. ಆದರೆ ಗುರುವಿನ ದೃಷ್ಟಿ ಇದೆಯಲ್ಲ ನಮ್ಮ ಮೇಲೆ, ಅದು ಯಾವ ರೀತಿ ಇದೆ ಅಂದರೆ ನಮ್ಮದು ಎಂಥದ್ದೇ ಪಾಪ ಆಗಿರಲಿ ಅದನ್ನು ಸಂಪೂರ್ಣವಾಗಿ ಭರಿಸಿ ನಮ್ಮನ್ನು ಆ ಪಾಪದಿಂದ ರಕ್ಷಣೆ ಮಾಡ್ತಾರೆ. ಅಂತಹ ಕರುಣಾಮಯ, ಅಂತಹ ದಯಾಮಯಿ, ಪ್ರೇಮಮಯಿ ಸಾಯಿಯಾಗಿದ್ದಾರೆ ಸ್ನೇಹಿತರೆ. ಸುಡು ಬಿಸಿಲಿನ ಬೇಸಿಗೆಯ ನೆರಳಾಗಿದ್ದಾರೆ ಸಾಯಿ. ಬಾಬಾ ಸದಾ ಹೇಳ್ತಾರೆ, ನಾನು ಎಲ್ಲ ರೀತಿಯಲ್ಲೂ ನಿನಗೆ ಸಹಾಯ ಮಾಡ್ತೀನಿ. ಬಾಬಾ ಹೇಳ್ತಾರೆ, ನೀವು ನನ್ನ ಕಡೆ ನಂಬಿಕೆಯ ದೃಷ್ಟಿ ಇಟ್ಟು ನೋಡಿದಾಗ ನಾನು ಕೂಡ ಅದೇ ದೃಷ್ಟಿಯಿಂದ ನಿಮ್ಮ ಕಡೆ ನೋಡ್ತೀನಿ ಅನ್ನುವ ಭರವಸೆಯನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಬಾಬಾ, ನಾಳೆ ನನ್ನ ಎಕ್ಸಾಮ್ ಇದೆ, ನನಗೆ ಬಹಳ ಆತಂಕ ಆಗ್ತಾ ಇದೆ, ಭಯ ಆಗ್ತಾ ಇದೆ. ಬಾಬಾ, ನಾನು ಆದಷ್ಟು ನನ್ನ ಕೈಲಾದಷ್ಟು ಚೆನ್ನಾಗಿ ಓದಿದ್ದೇನೆ, ಶ್ರದ್ಧೆ ಇಟ್ಟು ಅದನ್ನು ಬರೆಯುವ ಪ್ರಯತ್ನವನ್ನು ಮಾಡ್ತೀನಿ, ನೀವು ನನ್ನ ಜೊತೆಗಿರಬೇಕು, ನನಗೆ ಸಹಾಯ ಮಾಡಬೇಕು ಅನ್ನುವ ರೀತಿಯಲ್ಲಿ ನಾವು ಅವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡಾಗ, ನಾನಿಲ್ಲಿ ಉದಾಹರಣೆಯಾಗಿ ಹೇಳ್ತಾ ಇದ್ದೀನಿ, ನೀವು ಯಾವ ರೀತಿಯ ಸಮಸ್ಯೆಯಲ್ಲಿದ್ದೀರಾ ಆ ರೀತಿಯಾಗಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ನನ್ನನ್ನು ನಾನು ನಿಮ್ಮ ಪಾದಗಳಲ್ಲಿ ಸಮರ್ಪಣೆ ಮಾಡ್ಕೊಂಡಿದ್ದೀನಿ, ಅದಕ್ಕೆ ತಕ್ಕ ಹಾಗೆ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೀನಿ ಅನ್ನುವ ರೀತಿಯಲ್ಲಿ ನೀವು ಸಮರ್ಪಣೆಯಾದಾಗ ನಿಮ್ಮ ಎಕ್ಸಾಮ್ನಲ್ಲಿ ನೀವೇನು ಓದಿದಿರಲ್ಲ ಖಂಡಿತವಾಗಿಯೂ ಅವೇ ಪ್ರಶ್ನೆಗಳು ಬಂದಿರ್ತವೆ. ಅದಕ್ಕೆ ತಕ್ಕ ಹಾಗೆ ನೀವು ಉತ್ತರವನ್ನು ಕೊಡಲಿಕ್ಕೆ ಸಮರ್ಥರಾಗುವಂತೆ ಬಾಬಾ ಮಾಡ್ತಾರೆ ಸ್ನೇಹಿತರೆ. ಅಂತ ಎಷ್ಟೋ ಸತ್ಯ ಘಟನೆಗಳನ್ನು ಎಷ್ಟೋ ಜನ ತಮ್ಮ ಜೀವನದಲ್ಲಿ ಅನುಭವಿಸಿದ್ದಾರೆ, ಅವರ ಚಮತ್ಕಾರಗಳನ್ನು ಕಂಡಿದ್ದಾರೆ ಸ್ನೇಹಿತರೆ. ಇಲ್ಲಿ ಸಮರ್ಪಣೆಗೆ ಅತ್ಯಂತ ಮಹತ್ವವಿದೆ. ನೀವು ಯಾವ ರೀತಿ ಗುರುವಿನಲ್ಲಿ ಸಮರ್ಪಣೆ ಆಗ್ತಿರೋ, ಬಾಬಾರವರ ಪಾದಗಳಿಗೆ ನಿಮ್ಮನ್ನಾಗಿರ್ಬೋದು, ನಿಮ್ಮ ಸಮಸ್ಯೆಗಳನ್ನಾಗಿರ್ಬೋದು, ನಿಮ್ಮ ಕನಸುಗಳನ್ನಾಗಿರ್ಬೋದು, ನಿಮ್ಮ ಇಚ್ಛೆಗಳನ್ನಾಗಿರ್ಬೋದು, ಇಲ್ಲವೇ ನಿಮ್ಮ ಯಾವುದೇ ರೀತಿಯ ವಿಚಾರಗಳನ್ನಾಗಿರ್ಬೋದು, ಯಾವ ರೀತಿಯಲ್ಲಿ ಅವುಗಳನ್ನು ಸಮರ್ಪಣೆ ಮಾಡ್ತಿರೋ, ನೀವು ಕೂಡ ನಂಬಿಕೆ ಇಟ್ಟು ಸಮರ್ಪಣೆ ಆಗ್ತಿರೋ, ಅದಕ್ಕೆ ತಕ್ಕ ಹಾಗೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಿರೋ, ಅದಕ್ಕೆ ತಕ್ಕ ಹಾಗೆ ಖಂಡಿತವಾಗಿಯೂ ನಿಮ್ಮ ಸಮರ್ಪಣೆಯ ಭಾವವನ್ನು ಬಾಬಾ ಸ್ವೀಕರಿಸ್ತಾರೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆಯನ್ನು ತರಲಿಕ್ಕೆ ಶುರು ಮಾಡ್ತಾರೆ ಸ್ನೇಹಿತರೆ. ನೀವು ಅವರ ಶರಣದಲ್ಲಿದ್ದೀರಾ ಅಂದ್ರೆ ಖಂಡಿತವಾಗಿಯೂ ನೀವು ಅವರ ಗಮನದಲ್ಲಿದ್ದೀರಾ. ಅವರು ನಿಮ್ಮನ್ನ ಸದಾ ಗಮನಿಸ್ತಾನೇ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಜೀವನ ಒಂದು ಪರಿಪೂರ್ಣತೆಯತ್ತ ಸಾಗ್ತಾ ಇದೆ. ಖಂಡಿತವಾಗಿ ನೀವು ಅನ್ಕೊಂಡಿರುವ ಎಲ್ಲಾ ರೀತಿಯ ಸಾಧನೆಗಳನ್ನು ನೀವು ಮಾಡ್ತೀರಾ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿರುವ ಕೆಲವು ಕಷ್ಟ ಸಮಸ್ಯೆಗಳನ್ನು ಕೂಡ ದೂರ ಮಾಡ್ಕೊಳ್ಳಿಕ್ಕೆ ಕೂಡ ನಿಮಗೆ ಅವಕಾಶವನ್ನ ಕೊಡ್ತಾರೆ ಸ್ನೇಹಿತರೆ ಬಾಬಾ. ಸಂಸಾರವೆಂಬ ಭವಸಾಗರವನ್ನು ದಾಟಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಬಾಬಾ ಅನ್ನುವ ರೀತಿಯಲ್ಲಿ ನೀವು ಸಮರ್ಪಣೆ ಆದರೆ ಖಂಡಿತವಾಗಿಯೂ ಈ ಸಂಸಾರವೆಂಬ ಭವಸಾಗರವನ್ನು ದಾಟಲಿಕ್ಕೆ ಅವರು ದಾರಿಯ ಬೆಳಕಾಗಿ ಬರ್ತಾರೆ ಸ್ನೇಹಿತರೆ. ನಮ್ಮ ಜೊತೆ ನಮ್ಮ ಕೈ ಹಿಡಿದು ಸಾಕ್ತಾರೆ. ನೀನು ಯಾವುದು ಕಷ್ಟ ಅಂತೇಳಿ ಹಿಂದೆ ಸರಿದಿದ್ಯೋ ಬಾ, ನಾನು ನಿನ್ನ ಜೊತೆಗೆ ಬರ್ತೀನಿ, ನೀನು ಅದನ್ನು ಸುಲಭವಾಗಿ ದಾಟ್ತೀಯ ನನ್ನ ಮಾರ್ಗದರ್ಶನದಲ್ಲಿದ್ದರೆ ಅನ್ನುವ ರೀತಿಯಲ್ಲಿ ಅವರು ನಮಗೆ ಭರವಸೆ ನೆರಳಾಗಿ ನಿಲ್ತಾರೆ ಸ್ನೇಹಿತರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ನಮ್ಮ ಜೀವನದಲ್ಲಿ ನಾವು ಯಾವೆಲ್ಲ ರೀತಿಯಲ್ಲಿ ಕಷ್ಟದಲ್ಲಿದ್ದೀವೋ ಖಂಡಿತವಾಗಿಯೂ ಆ ಗುರುವಿನ ಪಾದಗಳಲ್ಲಿ ನಾವು ಶರಣಾದರೆ, ಶರಣಾಗಿ ನಮ್ಮ ಸಮಸ್ಯೆಗಳನ್ನು ಅವರ ಪಾದಗಳಲ್ಲಿ ಶರಣಾಗಿಸಿದ್ರೆ ಖಂಡಿತವಾಗಿ ಪರಿಹಾರ ಅನ್ನೋದು ಅದ್ಭುತವಾದ ರೀತಿಯಲ್ಲಿ ನಮಗೆ ಪರಿವರ್ತನೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಗುರುವಿನ ಸದ್ಗುರುವಿನ ಕರುಣೆಯೇ ಅಂತದ್ದು ಸ್ನೇಹಿತರೆ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎನ್ನುವ ರೀತಿಯಲ್ಲಿ ಕೂಡ ಗುರುವಿನ ಗುಲಾಮರಾಗುವ ತನಕ ನಮ್ಮ ಜೀವನದಲ್ಲಿ ನಾವೇನನ್ನೂ ಕೂಡ ಪಡ್ಕೊಳ್ಳೋಕೆ ಸಾಧ್ಯ ಆಗೋದೇ ಇಲ್ಲ ಸ್ನೇಹಿತರೆ. ಬುದ್ಧಿ ಇದ್ರೂ ಕೂಡ ಅದನ್ನು ಯಾವ ರೀತಿ ಉಪಯೋಗಿಸ್ಕೊಳ್ಬೇಕು ಅನ್ನುವ ಜ್ಞಾನವೇ ನಮ್ಮಲ್ಲಿಲ್ಲ ಅಂದ್ರೆ ಬುದ್ಧಿ ಇದ್ದು ಏನು ಪ್ರಯೋಜನ? ಯೋಚನೆ ಮಾಡ್ರಿ. ಬುದ್ಧಿ ಸರಿಯಾದ ರೀತಿಯಲ್ಲಿ ವಿನಿಯೋಗ ಆಗಬೇಕು ಅಂದ್ರೆ ಅದಕ್ಕೊಬ್ರು ಗುರು ಅನ್ನೋರು ಇರಲೇಬೇಕು ಮಾರ್ಗದರ್ಶನ ಮಾಡಲಿಕ್ಕೆ. ಆಗ ಆ ಬುದ್ಧಿ ಸದುಪಯೋಗಗೊಳ್ಳುತ್ತೆ. ಆ ಸದುಪಯೋಗ ಬುದ್ಧಿಯಿಂದ ನಮ್ಮ ಜೀವನ ಒಂದು ಅರ್ಥಪೂರ್ಣವಾದ ಸಾರವನ್ನ ಕಂಡುಕೊಳ್ಳುತ್ತೆ ಸ್ನೇಹಿತರೆ. ಹಾಗಾಗಿ ಗುರುವಿನ ಪಾದಗಳಲ್ಲಿ ಶರಣಾಗಿದ್ದೀರಾ ಅಂದ್ರೆ ಯಾವುದಕ್ಕೂ ಚಿಂತೆ ಮಾಡೋದು ಬೇಡ. ಎಂಥದ್ದೇ ಸಮಸ್ಯೆ ಕಾಡ್ತಾ ಇದೆ, ಎಂಥದ್ದೇ ಅನಾರೋಗ್ಯದ ಸಮಸ್ಯೆ ಕಾಡ್ತಾ ಇದೆ, ಎಲ್ಲವನ್ನ ಅವರ ಪಾದಗಳಲ್ಲಿ ಸಮರ್ಪಣೆ ಮಾಡಿ. ಯಾರೋ ನಿಮಗೆ ತುಂಬಾ ಹಿಂಸೆ ಮಾಡ್ತಾ ಇದ್ದಾರಾ, ಅವರನ್ನು ಕೂಡ ಅವರ ಪಾದಗಳಲ್ಲಿ ಸಮರ್ಪಣೆ ಮಾಡಿ. ಶಾಂತತೆಯಿಂದ, ತಾಳ್ಮೆಯಿಂದ ಗುರುವು ನನ್ನ ಜೊತೆಗಿದ್ದಾರೆ, ಎಲ್ಲ ರೀತಿಯಲ್ಲೂ ಸರಿ ಆಗತ್ತೆ ಅನ್ನುವ ಒಂದು ದೃಢವಾದ ವಿಶ್ವಾಸದೊಂದಿಗೆ ಹೆಜ್ಜೆಗಳನ್ನು ಇಡ್ತಾ ಹೋಗಿ. ಖಂಡಿತವಾಗಿಯೂ ನಿಮ್ಮ ಹೆಜ್ಜೆಯ ಜೊತೆ ಅವರ ಹೆಜ್ಜೆಗಳು ಮೂಡುವ ಅನುಭೂತಿ ನಿಮಗೆ ಖಂಡಿತವಾಗಿಯೂ ಆಗತ್ತೆ ಸ್ನೇಹಿತರೆ. ಸ್ನೇಹಿತರೆ, ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.